ಪರಿಶುದ್ಧ ರೇಷ್ಮೆ ಸೀರೆ ಮತ್ತು ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ
ನಗರ. ಇಲ್ಲಿ ಅನೇಕ ದೇಶಗಳಿಂದ, ವಿದೇಶಗಳಿಂದ ವಸ್ತುಗಳು ಮಾರಾಟ ಮತ್ತು ಪ್ರದರ್ಶನಗೊಳ್ಳುತ್ತಲೇ ಇದೆ. ಅದರಂತೆಯೇ ಇಲ್ಲಿಗ ಬೆಳಗಾವಿ ನಗರದ ಗಾಂಧಿ ಭವನದಲ್ಲಿ ದೇಶದ ಅನೇಕ ರಾಜ್ಯಗಳಿಂದ ಏನು ಸಿಲ್ಕ್, ರೇಷ್ಮೆ ಸೀರೆಗಳ ಹಾಗೂ ಮತ್ತು ಅನೇಕ ವಿವಿಧ ಮಹಿಳೆಯರಿಗೋಸ್ಕರ ಉಡುಪುಗಳನ್ನು ಇಲ್ಲಿ ಮಾರಾಟ ಮತ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದರಂತೆ ಇಲ್ಲಿ ಜಮ್ಮು ಕಾಶ್ಮೀರದಿಂದ ಆಗಿರ್ಬೋದು, ಜಮ್ಮು ಕಾಶ್ಮೀರದಿಂದ ಬಿಹಾರ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ಹಾಗೂ ಅನೇಕ ರಾಜ್ಯಗಳಿಂದ ಇಲ್ಲಿ ವಸ್ತು ಪ್ರದರ್ಶನ ಮತ್ತು ಮಾರಾಟಕ್ಕೆ ಸೀರೆಗಳು ಇಲ್ಲಿ ಬಂದಿದ್ದಾವೆ. ಅದು 5 ತಾರೀಕಿನಿಂದ, ಜುಲೈ 5ರಿಂದ 12 ತಾರೀಕಿನವರೆಗೆ ಈ ಪ್ರದರ್ಶನ ನಡೆಯಲಿದೆ ಮತ್ತು ಮಾರಾಟನೂ ನಡೆಯಲಿದೆ. ಅದರಂತೆ ನಾನು ಇವಾಗ ಇಲ್ಲಿ ಆಯೋಜಕರಾದಂಥ ಅಭಿನಂದನ್ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಏನು ಈ ವಿಶೇಷತೆಯನ್ನು ಇದರಲ್ಲಿ ಇದೆ ಅನ್ನೋದು ನೋಡೋಣ. ಸರ್ ನಮಸ್ತೆ.
ನಮಸ್ತೆ.
ಏನು ವಿಶೇಷತೆ, ಇಲ್ಲಿ ಆಯೋಜನೆ ಮಾಡೋದಕ್ಕೆ ಕಾರಣ?
ನಮಸ್ತೆ ಸರ್. ವಿಶೇಷತೆ ಅಂತಂದರೆ, ಈಗ ಒಂದು ಎಲ್ಲ ಒಂದು ಹೆಂಗಳೆಯರಿಗೆ ಸೀರೆ ಮತ್ತು ಉಡುಪು ಖರೀದಿ ಮಾಡುವ ಒಂದು ಅವಕಾಶ ಬರ್ತೈತೆ. ಕಾರಣ ಏನಪ್ಪ ಅಂದರೆ, ಆ ಮುಂದೆ ವರಮಹಾಲಕ್ಷ್ಮಿ ಹಬ್ಬಗಳು ಬರ್ತೈತೆ, ಮತ್ತು ಗೌರಿ ಗಣೇಶ ಫೆಸ್ಟಿವಲ್ ಬರ್ತದೆ, ಮತ್ತು ಮದುವೆ ಸಮಾರಂಭಗಳು ಬರ್ತದೆ. ಅದರಿಂದ ನಮ್ಮ ಒಂದು ಸಂಸ್ಥೆ, ಅಭಿವೃದ್ಧಿ ಸಂಸ್ಥೆ ಮೈಸೂರಲ್ಲಿ ಸ್ಥಾಪನೆ ಆಗಿದ್ದು, ದೇಶದ ವಿವಿಧ ಭಾಗದ ವಿವಿಧ ರಾಜ್ಯದ ಒಂದು ಉತ್ಪಾದಕರ ಮತ್ತು ವೀವರ್ಸ್ ಅಂತ ಹೇಳ್ತೀವಿ ನಾವು ಅವ್ರನ್ನ, ಕೈಮಗ್ಗ ನೇಕಾರರ ಮತ್ತು ಸಹಕಾರ ಸಂಘಗಳ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾವು ಸಂಸ್ಥೆಯನ್ನು ಸ್ಥಾಪಿಸಿ ಕಳೆದ 12 ವರ್ಷಗಳಿಂದ ನಾವು ಒಂದು ಈ ಮೇಳವನ್ನು ದೇಶದ ವಿವಿಧ ನಗರಗಳಲ್ಲಿ ಯಶಸ್ವಿಯಾಗಿ ಆಯೋಜಿಸ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಉದ್ದೇಶ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸುತ್ತ ನಾವು ಮೇಳವನ್ನು ಆಯೋಜಿಸ್ಕೊಂಡು ಬಂದಿದ್ದೀವಿ.
चौधरी वाली दुकान है ना, चौधरी के बगल से अंदर गए हो?
ಇವತ್ತರೆಗೂ ಟೋಟಲು 1,500 ಮೇಳವನ್ನು ಆಯೋಜಿಸಿದ್ದೀವಿ ಇಲ್ಲಿವರೆಗೆ. ಇದು ಕುಂದಾನಗರಿ ಬೆಳಗಾವಿಯಲ್ಲಿ ಇದು ನಮ್ಮ ಒಂದು 11ನೇ ಬಾರಿ ನಾವು ಮೇಳವನ್ನು ಆಯೋಜಿಸ್ತಾ ಇದ್ದೀವಿ.
अंदर गए हो तो अंदर जब चौधरी के अंदर से जाते हो तो दाहिने जो कपड़ा वो लगे हाथ के नीचे लेडीज वाला कपड़ा वाला मिलता है, शर्ट पीस मिलता है।
ಈ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಮೇಳದಲ್ಲಿ ಒಟ್ಟು 18 ರಾಜ್ಯದ ಒಂದು ಸೊಗಡು ಅಂತ ಹೇಳ್ಬೋದು ನಾವು. ಅಂದರೆ ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಒಂದು ಸಾಂಪ್ರದಾಯಿಕ ಸೀರೆಗೆ ಮತ್ತು ಸಾಂಪ್ರದಾಯಿಕ ಉಡುಪಿಗೆ ಫೇಮಸ್ ಆಗಿದೆ ಸರ್ ಆ್ಯಕ್ಚುಲಿ.
हाँ, तो वही आगे बढ़ो तो लगे हाथ का गेट मिलेगा ना, उसी के सामने एक कॉर्नर पर दुकान, बगल में एकदम गली के बगल में कॉर्नर वाली दुकान है, छोटी सी दुकान है, मोटा सा आदमी है।
ಕಾರಣ ಉದಾಹರಣೆ ಹೇಳಬೇಕು ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಕ್ರೇಪ್ ಸಿಲ್ಕು, ಜಾರ್ಜೆಟ್ ಸಿಲ್ಕು ಮತ್ತು ಶಿಫಾನ್ಗೆ ಫೇಮಸ್ ಅಂತ ಹೇಳ್ತೀವಿ ನಾವು. ಮೈಸೂರು ಸಿಲ್ಕ್ ಅಂತ ಸಹ ಹೇಳ್ತೀವಿ ಅದನ್ನ. ಆದರೆ ಮೈಸೂರು ಸಿಲ್ಕ್ ಬಂದು ಬ್ರ್ಯಾಂಡ್ ಅದು ಆ್ಯಕ್ಚುಲಿ. ಇವರು ನಾವು ಶಿಫಾನ್ ಅಂತ ಹೇಳ್ತೀವಿ ಅದನ್ನ, ಇಲ್ಲ ಜಾರ್ಜೆಟ್ ಅಂತ ಹೇಳ್ತೀವಿ.
ऐसा नजर मार लो, फिर उसके बाद हमसे करो भाई यहाँ यही है। ऐसा राउंड करके नजर मारो पहले, बीच में गेट के पीछे पीछे है, हमको ऑफिस तरफ नहीं जाना है।
ಹಾಗೆ ಪಕ್ಕದ ನಗರ ಮಹಾರಾಷ್ಟ್ರ, ಅಲ್ಲಿ ಏನಪ್ಪ ಅಂತಂದರೆ ಪೈತಾಣಿ ಸ್ಯಾರಿ ಫೇಮಸ್ ಅಂತ ಹೇಳ್ತೀವಿ.
ಹಾಂ, ಪೈಠಾಣಿ.
ಪೈತಾಣಿ,
ऑफिस का जो बड़का
ಹ್ಞೂ
ಮಹಾರಾಷ್ಟ್ರ ಪೈತಾಣಿ ಅಂದರೆ ಅದು ಎಲ್ಲ ಕಡೆ ಫೇಮಸ್.
वाला गेट है,
ಅಂದರೆ ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಒಂದು ಸಾಂಪ್ರದಾಯಿಕ ಸೀರೆಗೆ ಫೇಮಸ್ಸು, ಅದು ವರ್ಲ್ಡ್ ಫೇಮಸ್ಸು.
गेट के सामने, गेट के सामने या गेट के थोड़ा सा आगे, मतलब वही वही आसपास है, वही एकदम गली
ಈಗ ತಮಿಳ್ನಾಡಿನ ಫೇಮಸ್ಸು ಕಾಂಜೀವರಮ್ಮು, ಹಾಗೆ ಮಧ್ಯಪ್ರದೇಶದ ಫೇಮಸ್ ಚಂದೇರಿ ಆ್ಯಂಡ್ ಮಹೇಶ್ವರಿ, ಮತ್ತು ಉತ್ತರ ಭಾರತದ ಫೇಮಸ್ಸೇ ಬನಾರಸ್ ಸಿಲ್ಕು.
ಹಾಂ ಹ್ಞೂ
ಎಲ್ಲ ಪ್ರತಿಯೊಂದು ಮನೆಗೂ ಸುಧಾ ಬನಾರಸ್ ಸಿಲ್ಕ್ ಖರೀದಿ ಮಾಡುವ ಒಂದು ಆಸೆ ಅವಕಾಶ ಇರ್ತದೆ. ಆದರೆ ಅವರುಗಳಿಗೆ ಕೊಂಡುಕೊಳ್ಳುವ ಅವಕಾಶ ಇರೋದಿಲ್ಲ.
ಹ್ಞೂ
ಅದರಿಂದ ನಾವೇನು ಮಾಡಿದ್ದೀವಿ ಅಂದರೆ, ಒಂದೇ ಸೂರಿನಡಿ ಬೆಳಗಾವಿಯಲ್ಲಿ ಇಂದು 5ನೇ ತಾರೀಕಿಂದ 12ನೇ ತಾರೀಕುವರೆಗೆ ದೇಶದ ವಿವಿಧ ಭಾಗ್ಯದ ಮತ್ತು ಇಲ್ಲಿ ಸೇಲಾಗುವ, ಅಂದರೆ ಇಲ್ಲಿ ಸೇಲಾಗುವ ಉತ್ಪನ್ನಗಳನ್ನು ನಾವು ಒಂದೇ ಸೂರಿನಡಿ ನಾವು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಂದಿನಿಂದ ಚಾಲುಗೊಳಿಸಲಾಗಿದೆ. ಅದರಿಂದ ನಾನು ಅಂದರೆ ಗ್ರಾಹಕರಲ್ಲಿ ಸುತ್ತಮುತ್ತಲಿನ ತಾಲೂಕುಗಳ, ಬೆಳಗಾವಿಯ ತಾಲೂಕನ್ನು ಮನವಿ ಮಾಡೋದೇನಪ್ಪ ಅಂತಂದರೆ, ಮೇಳಕ್ಕೆ ಉಚಿತ ಪ್ರವೇಶ ಇದೆ.
ಬೆಳಗಾವಿ
ಮಹಾತ್ಮ ಗಾಂಧಿ ಭವನದಲ್ಲಿ ನಾವೊಂದು ಮೇಳವನ್ನು ಇಂದಿನಿಂದ ಚಾಲೂ ಮಾಡಲಾಗಿದೆ. ಒಟ್ಟು 17 ರಾಜ್ಯದ ಒಂದು ಉತ್ಪನ್ನಗಳನ್ನು ಒಂದೇ ಸೂರಿನಡಿ ನೋಡುವ ಅವಕಾಶವನ್ನು ಸಂಸ್ಥೆ ಮಾಡಿಕೊಟ್ಟೈತೆ. ಬನ್ನಿ, 8 ದಿವಸ ಐತೆ. ನಿಮ್ಗೆ ಇರೋ ಕಷ್ಟ ಅಂದರೆ ಇರೋ ಕಲ್ಲರ್ನ ಸೆಲೆಕ್ಟ್ ಮಾಡ್ಬೋದು, ನೋಡ್ಬೋದು ಮತ್ತು ಹೇಳ್ಬೋದು ಬೇರೆಯವ್ರಿಗೂ. ಬಟ್ ಬೆಲೆ ಒಂದು ನೈಜತೆ ಐತೆ. ಯಾಕೆಂದರೆ ನೇರವಾಗಿ ಉತ್ಪಾದಕರೇ ಬಂದು ನಿಮಗೆ ಕೊಡ್ತಾರೋದ್ರಿಂದ ಇಲ್ಲಿ ಯಾರು ಸುಧಾ ಇಲ್ಲಿ ಟ್ರೇಡರ್ಸ್ ಇಲ್ಲ, ಇಲ್ಲ ಯಾರು ಹೋಲ್ಸೇಲರ್ ಇಲ್ಲ. ಯಾರು ಮನೆಯಲ್ಲಿ ನೇಕಾರಿಕೆ ಮಾಡ್ತಾರೆ ಮತ್ತು ಯಾರು ಡಿಸೈನಿಂಗ್ ಮಾಡ್ತಾರೆ, ನೀವು ನೋಡ್ಬೋದು ಅಲ್ಲಿ ಜೈಪುರಿಂದ ಬಂದವರು ಲೇಡೀಸ್ಗಳು, ಅವ್ರು ಅವ್ರ ಮನೇಲಿ ಮಾಡುವಂಥ ಪ್ರಾಡಕ್ಟ್ಗಳನ್ನ ತಗೊಂಬಂದು ಸೇಲ್ ಮಾಡ್ತಾವ್ರೆ. ಅದರಿಂದ ಒಂದು ಉತ್ಕೃಷ್ಟವಾದಂಥ ನೈಜತೆಯಲ್ಲಿ ಕಸ್ಟಮರ್ಗೆ ನೀಡ್ತಾ ಇದ್ದೀವಿ.
ನೀವು ನೀಡ್ತಾ ಇದ್ದೀರಿ. ಹಾಂ
ಅದು ಅವ್ರ ಗುಣಮಟ್ಟನೂ ಚೆಕ್ ಮಾಡ್ಬೋದು. ಗುಣಮಟ್ಟನೂ ಸುಧಾ ತುಂಬ ಚೆನ್ನಾಗೈತೆ. ಆಮೇಲೆ ನಾವು ಒಂದು 11 ವರ್ಷ 12 ವರ್ಷದಿಂದ ಈ ಫೀಲ್ಡಲ್ಲಿ ಮಾಡ್ತಿರೋದ್ರಿಂದ ಇಲ್ಲಿ ನಮ್ಮದೇ ಆದ ಕಸ್ಟಮರು ಕುಂದಾನಗರಿಲಿ ಅವರೇ, ಅವರು ತುಂಬ ಕಾಲ್ ಮಾಡ್ತಾ ಇರ್ತಾರೆ. ಅವ್ರಿಗೂ ಸುಧಾ ನಾನು ಹೇಳ್ತೀನಿ, ಲಾಸ್ಟ್ ಟೈಮ್ಗಿಂತ ಈ ಬಾರಿ ಹೆಚ್ಚಿನ ವೀವರ್ಸ್ ಮತ್ತು ಹೆಚ್ಚಿನ ಪ್ರಾಡಕ್ಟ್ನ ನಾವು ತಗೊಂಬಂದಿದ್ದೀವಿ. ಒಟ್ಟು ಇಲ್ಲಿ 1200 ವೆರೈಟೀಸ್ ಇದೆ ಇಲ್ಲಿ.
ಹ್ಞೂ
ಅಂದರೆ 1,000 ಮುಖಬೆಲೆಯಿಂದ ಶುರುವಾಗಿ 1.5 ಲಕ್ಷದವರೆಗೂ ಸುಧಾ
ನೀವು ಇಲ್ಲಿ ಮಾರಾಟವನ್ನು.
ಪ್ರಾಡಕ್ಟ್ ಸಿಗ್ತದೆ. ಸೀರೆಗಳಿದೆ, ಬೆಡ್ಶೀಟ್ಸ್ ಇದೆ, ಕುರ್ತಾಗಳಿದೆ, ಟಾಪ್ಸ್ ಇದೆ, ಮತ್ತು ರನ್ನಿಂಗ್ ಮೆಟೀರಿಯಲ್ಸ್ ಇದೆ. ಸ್ಟಿಚಡ್, ಅನ್ಸ್ಟಿಚಡ್, ಸ್ಟಿಚಡ್ ಎರಡು ಮೆಟೀರಿಯಲ್ ಇದೆ, ಡ್ರೆಸ್ ಮೆಟೀರಿಯಲ್ಸ್. ಮತ್ತು ಬೆಂಗಾಲ್ದ ಸ್ಯಾರೀಸ್ಗಳಿದೆ. ಇಲ್ಲಿ ಫೇಮಸ್ ಹೆಚ್ಚು. ಯಾಕಂದರೆ ಒಂದು ಹೊರಗಡೆ ಅಂದರೆ ಕೆಲಸ ಮಾಡುವಂಥ ಇವ್ರು ಇರ್ತಾರಲ್ಲ, ಅವ್ರುಗಳಿಗೆ ಈ ಬೆಂಗಾಲಿ ಸ್ಯಾರೀಸ್ ಹೆಚ್ಚಾಗಿ ಖರೀದಿ ಮಾಡ್ತಾರೆ. ಮತ್ತು ವೆಡ್ಡಿಂಗ್ ಸ್ಯಾರಿಗೆ ಕರ್ನಾಟಕ ಸ್ಯಾರೀಸ್ ಖರೀದಿ ಮಾಡ್ತಾರೆ ಬನಾರಸ್ದು. ಅದರಿಂದ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಬಂದು ನಮ್ಮ ಒಂದು ಉತ್ಪಾದಕರನ್ನು ಎಂಕರೇಜ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಸರಿ, Timing.
Morning 10:30 to ಸಂಜೆ 9 ಗಂಟೆವರೆಗೆ ಇದು ಮೇಳ ಓಪನ್ ಇರ್ತದೆ ಸರ್.
ಇವಾಗ ಬರೀ ಮಹಿಳೆ ಅಷ್ಟೇ, ಅದ್ರ ಸಂಬಂಧ ನೀವು ಇದನ್ನ ಆಲ್ the best.
ಅದರಿಂದ ಅವರು
ಇವಾಗ ಬೆಳಗಾವಿ ಜನರಿಗೆ ನೀವು ಏನು ಹೇಳಬಯಸ್ತೀರಿ?
ಕೊನೆಯದಾಗಿ ಹೇಳಕ್ಕೆ ಬಯಸಿದ್ದೇನೆಂದರೆ, ತುಂಬ ಚೆನ್ನಾಗೈತೆ ಎಕ್ಸಿಬಿಷನ್. ಇಲ್ಲೇನು ಅಂದರೆ ಇಲ್ಲಿ ನೋಡಿದ್ರೆ ಸೀರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗೈತೆ. ಅದರಿಂದ ನೀವು ಬಂದು ನೋಡಿದ್ರೆ ಸಾಕು, ಕೊಳ್ಳುವ ಮನಸ್ಥಿತಿ ಬರ್ತದೆ ಅಂತ.
Okay, thank you.
Thank you sir.
ಹಾಂ ಹಾಂ.
ಓಕೆ ಮೇಡಮ್, ಇವಾಗ ಏನು ಈಗ ಮಹಿಳೆಯರಿಗೆ ಇಷ್ಟ ಆಗಿರುವಂಥ ಒಂದು ಸೀರೆ ಮಳಿಗೆಯನ್ನು ತಾವು ಉದ್ಘಾಟನೆ ಮಾಡಿದ್ರಿ. ಯಾವ ರೀತಿ ಸಾಹೇಬ್ರನ್ನ ಕರ್ಕೊಂಡು ಬಂದ?
ಸಾಹೇಬ್ರು ಟೌನಲ್ಲಿಲ್ಲ, ಆ್ಯಕ್ಚುಲಿ ಮೀಟಿಂಗ್ ಹೋಗಿದ್ದಾರೆ. ಮತ್ತು ಆ್ಯಕ್ಚುಲಿ ನಮ್ಮ ಗುಲ್ಬರ್ಗಾದವರು ಇದ್ದಾರೆ ಇಲ್ಲಿ. ಸೊ ಅವ್ರು ನನಗೆ ಇನ್ಫಾರ್ಮ್ ಮಾಡಿದ್ರು, ಈ ಥರ ಸಿಲ್ಕ್ ಸ್ಯಾರಿ ಮೇಳ ಇದೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಬಂದಿದ್ದೀನಿ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಇವತ್ತು ಕುಂದಾನಗರಿನಲ್ಲಿ ತಂದಿದ್ದಾರೆ ಇವರು. I think ಹಾಂ, 11th time ಅಂತ.
ಅಭಿವೃದ್ಧಿ ಸಂಸ್ಥೆ.
So I would tell all Belgaum people to come visit and buy the best of product ಅವ್ರದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೀತಿ ಸಾರೀಸ್ ಇಲ್ಲಿದೆ. So they have got the best collection ಅಂತ ಅನಿಸ್ತಿದೆ. ಸೊ
ಇಲ್ಲಿ ನಿಮಗೇನು ಇಷ್ಟ?
ನಮಗೆ ಸ್ಯಾರೀಸ್, ಎಲ್ಲ ಥರ ಸ್ಯಾರೀಸ್ ಇದೆ. ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆ. ಯೂಶ್ವಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ನಮಗೆ ಎಲ್ಲ ಕಡೆ ಸಿಗಲ್ಲ. ಸೊ ಇಲ್ಲೆಲ್ಲ ಇದೆ. ಅದಕ್ಕೋಸ್ಕರ ನನಗೆ ಮೈಸೂರು ಸಿಲ್ಕ್ ತುಂಬ ಇಷ್ಟ ಆಯಿತು. ನಾನು ಹಾಸನವರು.
ಹಾಂ.
ಸೊ ನಾವೆಲ್ಲ ತುಂಬ ಮೈಸೂರು ಸಿಲ್ಕ್ ಪ್ರಿಫರ್ ಮಾಡ್ತೀವಿ. ಸೊ ಮೈಸೂರು ಸಿಲ್ಕ್ ಇಷ್ಟ ಆಯಿತು.
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲವೂ ಒಂದು ವಿವಿಧ ರೀತಿಯ ಒಂದು ಸಾರಿಗಳು ಇಲ್ಲಿ ಅದಾವ.
ಹ್ಞೂ ಹ್ಞೂ
ನಮಗೂ ಎಲ್ಲರಿಗೂ ಹೋಮ್ ಪ್ಲೇಸ್ ಎಲ್ಲರಿಗೂ ಇಷ್ಟ.
ಹ್ಞೂ
ಆದರೆ ಬೇರೆ ಬೇರೆ ರಾಜ್ಯಗಳದ ಪ್ರಾಡಕ್ಟ್ ತಾವು ಈಗಾಗಲೇ ವಾರಾಣಸಿ, ಬನಾರಸ್ ಅಂತ ನೀವು ನೋಡಿದ್ರಿ. ಇಲ್ಲಿ ಏನು ತಮಗೆ ಗೊತ್ತಾಗುತ್ತೆ?
ಹೌದು, ಅದೇ ನೋಡಿದೆ ನಾನು, ಬನಾರಸ್ ಸ್ಯಾರೀಸ್ ನೋಡಿದೆ. ಇಲ್ಲಿ ಮೇಯ್ನ್ ಏನಂತ ಅಂದರೆ ವೆರೈಟೀಸ್. ಅಂದರೆ ಇವಾಗ ನಾವು ಸ್ಯಾರಿ ಶಾಪಿಗೆ ಹೋದಾಗ ರ್ಯಾಂಡಮ್ ಆಗಿ ಎಲ್ಲ ನೋಡ್ತೀವಿ. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಕರ್ನಾಟಕದು ಒಂದು ಪರ್ಟಿಕ್ಯುಲರ್ ಶಾಪ್ ಇದೆ, ಬನಾರಸ್ದು, ಕಾಶ್ಮೀರ್ದು. ಅಂದರೆ ಆಪ್ಷನ್ಸ್ ತುಂಬ ಇದೆ. ಏನು ಇಷ್ಟ ಆಗುತ್ತೆ ಅದು ಪಿಕಪ್ ಮಾಡ್ಕೊಬೋದು. So I feel lot of options ಇಲ್ಲಿ ಇವರು ನಿಮ್ಮ ಮನೆ ಬಾಗ್ಲಿಗೆ ತಂದು ಕೊಟ್ಟಿದ್ದಾರೆ. ಎಲ್ಲರೂ ಬಂದು I think they should see it.
ನೀವು ಸಾರಿ ತಗೋಬೇಕು, ಸಾಹೇಬ್ರನ್ನ ಇಷ್ಟಪಟ್ಟು ತಗೋತಾರ ಅಥವಾ ನಿಮ್ಮ ಇಷ್ಟಪಟ್ಟದ್ದು ನೀವು ತಗೋತಾರ?
ಎರಡೂ.
ಇವಾಗ ಏನು ತಗೋ?
ಇವಾಗ ಸದ್ಯಕ್ಕೆ ಏನು ತಗೊಳ್ಳೋದು? <laughs> ಮೈಸೂರು ಸಿಲ್ಕ್ ತಗೊಂತೀನಿ ಇವಾಗ.
ನಿಮ್ಮ ಇಷ್ಟ ಅದು.
ನನ್ನ ಇಷ್ಟ.
Colour?
Colour red colour.
Okay, red colour. Thank you madam, ನಮ್ಮ ಜೊತೆ ಮಾತಾಡ್ತೀವಿ.